ಇವತ್ತು ಬೋಂಡ ಮಾಡಿದ್ವಿ, ಎಷ್ಟು ಚೆನ್ನಾಗಿದೆ ನೀವೇ ನೋಡಿ. ಹಾಗೆ ಮೆಂತೆ ಬಾತ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮೆಂತೆ ಬಾತನ್ನು ಮಾಡಿದೆ. ಯಾವ ಥರ ಮಾಡಿದ್ದೀನಿ ಈ ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಹಾಗೆ ನಮ್ಮ ಮನೆ ಮುಂದೆ ಒಂದು ಮರ ಇತ್ತು, ಈ ಮರದಲ್ಲೇ ನಾನು ಅಪ್ಲೋಡ್ ಮಾಡಿದ್ದೀನಿ ಈ ವಿಡಿಯೋ ನೋಡಿ. ನನಗೆ ತುಂಬ ಬೇಜಾರಾಗಿರೋ ದಿನ ಇದು. ಏನಕ್ಕೆ ಅಂದರೆ ಮನೆ ಮುಂದೆನೇ ನೆರಳಾಗಿರೋ ಮರನ ಕೊಟ್ಟಿದ್ವಿ, ಬಟ್ ಅದನ್ನು ಕೊಯ್ಬೇಕಾದ್ರೆ ತುಂಬ ದುಃಖ ಆಯಿತು. ಅದನ್ನು ಒಂದೊಂದು ಸರಿಗೂ ಕಟ್ ಮಾಡ್ತಾ ಇದ್ದಂಗೆಲ್ಲ ಏನೋ ಒಂದು ತಾಯಿನೇ ಒಂದು ಇದರಲ್ಲೇನೋ ಸಾಯಿಸ್ತಿದ್ದಾರೆ ಅನ್ನೋ ಫೀಲಿಂಗ್ ಬರ್ತಾಯಿತ್ತು. Hi, welcome back to my YouTube channel. ಇವತ್ತು ನಮ್ಮ ಮನೆಯವರು ನಾನು ಬೋಂಡ ಮಾಡೋದಕ್ಕೆ ಹೆಲ್ಪ್ ಮಾಡಿದರು. ಈಗ ಆಲ್ರೆಡಿ ಬೋಂಡಕ್ಕೆಲ್ಲ ರೆಡಿ ಮಾಡಿಕೊಡ್ತಾಯಿದ್ರು. ಅವರೇ ಈರುಳ್ಳಿ ಎಲ್ಲ ಹೆಚ್ಚಿದ್ರು. ನಾನು ಅಷ್ಟರಲ್ಲಿ ಹಿಟ್ಟು ಮತ್ತು ಅದೆಲ್ಲ ಏನೇನು ಬೇಕೋ ಅದಕ್ಕೆ ಬೋಂಡಕ್ಕೆ ಅದೆಲ್ಲ ರೆಡಿ ಮಾಡ್ಕೊಂಡಿದ್ದೆ.
ಹಂಗೆ ಹೆಚ್ಚೋದಿನ
ಹ್ಞೂ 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 ಉದ್ದು ಒಂದು ಇದು ಮಾಡಿ ಹೆಚ್ಚು ಹಾಗೆ.
ಹಿಂಗೆ ರೌಂಡ್ಗೆ. ಕ್ಯಾಮ್ರಾ ಎಂತ ಕ್ಯಾಮ್ರಾ?
ಅಂದರೆ ವೀಡಿಯೋಸ್ ಎಲ್ಲ ಚೆನ್ನಾಗಿ ಬರ್ತಾವೆ. ಒಂದು ಬಿಟ್ಟು ನೋಡ್ತೀನಿ ಒಂದು ಇದ್ರಾಗೆ
ಇಷ್ಟು ಖರ್ಚು.
ಜಾಸ್ತಿ ಆಯಿತಾ?
ಖಾರ ಎಲ್ಲ ಕರೆಕ್ಟ್ ಐತಿ.
ಹ್ಞೂ ತುಂಬ ಚೆನ್ನಾಗಿ ಬಂದಿತ್ತು ಬೋಂಡ ಮಾತ್ರ, ಸೂಪರಾಗಿತ್ತು. ನನಗೆ ನಮ್ಮ ಮನೇಲಿ ಬೋಂಡ ಈ ಥರ ಮೆಣ್ಸಿನ್ಕಾಯಿ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಅಟ್ಲೀಸ್ಟ್ ಒಂದು ಮಂತಿಗೆ ಒಂದು ಸರಿ ಏನಾದರೂ ಮಾಡ್ತಾಯಿರ್ತೀನಿ. ಬಟ್ ಮಾಡಿದರೆ ವಾರಕ್ಕೊಂದು ಸರಿ ಮಾಡಿದರೂ ನಮ್ಮ ಮನೇಲಿ ತಿಂತಾರೆ, ಯಾಕೆಂದರೆ ಅಷ್ಟಿಷ್ಟ ಬೋಂಡ ಅಂದರೆ. ನನಗಂತೂ ಈ ಮರ ಕೊಯ್ಸೋಕ್ಕೆ ಸ್ವಲ್ಪನೂ ಇಷ್ಟ ಇರಲಿಲ್ಲ, ಬಟ್ ಏನೂ ಮಾಡೋಕ್ಕಾಗಲ್ಲ, ಯಾಕೆಂದರೆ ಮನೆ ಪಕ್ಕದಲ್ಲೇ ಇರೋದ್ರಿಂದ ಕೊಂಬೆಗಳು ಮುರ್ಕೊಂಡು ಬಿದ್ದರೆ ನಮಗೆ ಎಫೆಕ್ಟ್ ಅಂತ ಹೇಳ್ಬಿಟ್ಟು ಮಾಡಿದ್ದು. ಹಾಗೆ ತಿರುಗಿ ಬೆಳಗ್ಗೆನೇ ಎದ್ಬಿಟ್ಟು ಮತ್ತೆ ಮಾಮೂಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ತಿಂಡಿ ಮಾಡಬೇಕಾಗಿತ್ತು. ಹಾಗೆ ಮೆಂತ್ಯ ಸೊಪ್ಪು ತೊಗೊಂಬಂದಿದ್ರು, ಮೆಂತ್ಯ ಬಾತ್ ಅಥವಾ ಮೆಂತ್ಯ ಪಲಾವ್ ಮಾಡೋಣ ಅಂದ್ಕೊಂಡು ಪಲಾವ್ ಮಾಡ್ತಾಯಿದ್ದೆ. ಈ ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಓಕೆ, ಬನ್ನಿ ಲಾಗ್ನ ಸ್ಟಾರ್ಟ್ ಮಾಡೋಣ.
ಹಾಗೆ ಹಸಿ ಬಟಾಣಿಗಳು ತಂದಿದ್ರು. ಹಸಿ ಬಟಾಣಿ ರೇರು ತರೋದು ನಮ್ಮ ಮನೇಲಿ. ಹಸಿ ಬಟಾಣಿ ತಂದಿದ್ರಲ್ಲ, ಸಖತ್ತಾಗಿತ್ತು ಮಾತ್ರ ಮೆಂತೆ ಪಲಾವ್. ಟೇಸ್ಟ್ ಅಂದರೆ ಏನೇ ಅಂದರೂ ತಿಂಡಿಗಳು ಮಾಡಬೇಕು ಅಂದರೆ ಎಲ್ಲ ಐಟಮ್ಸ್ ಇದ್ರೇ ತಿಂಡಿಗಳು ರುಚಿಯಾಗಿರುತ್ತೆ. ಹಾಗಾಗಿ ಎಲ್ಲ ಐಟಮ್ಸ್ ಇರೋದ್ರಿಂದ ಮೆಂತೆ ಬಾತಂತೂ ಸಖತ್ತಾಗಿ ಬಂದಿತ್ತು. ನೀವು ಲಾಸ್ಟಲ್ಲಿ ನೋಡಿ ಯಾವ ಥರ ಬಂದಿದೆ ಅಂತೇಳಿ. ಹಾಗೆ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಏನಕ್ಕೆ ಅಂತಂದರೆ ನಾನು ಮಾಡುವಂತಹ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ನಾನು ಮಾಡೋ ವೀಡಿಯೋಸ್ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದೆ ಅಂತಂದರೆ ಒಂದು ಲೈಕ್ ಮಾಡಿ, ಹಾಗೆ ಫುಲ್ ತುಂಬ ಇಷ್ಟ ಆಗ್ತಿದೆ ಅಂದರೆ ಶೇರ್ ಮಾಡಿ, ಹಾಗೆ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನೋಡಿ, ಮೆಂತೆ ಬಾತ್ಗೆ ಎಲ್ಲ ರುಬ್ಕೊಂಡು ಸಪ್ರೇಟ್ ಮಸಾಲೆ ಎಲ್ಲ ರುಬ್ಕೊಂಡು ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ಸೂಪರಾಗಿ ಬಂದಿದೆ.
ವಾ.
ಸಮರ್ ಕೂದಂಗೆ ಆಗ್ತೈತೆ.
ವಾ. ಹ್ಞೂ.
ಹಾಗೆ ಬೆಳಿಗ್ಗೆ ತಿಂಡಿ ಎಲ್ಲ ಮುಗೀತು. ಮತ್ತು ಮಧ್ಯಾಹ್ನದ ಊಟ ಮಾಡ್ತಾಯಿದ್ವಿ. ಊಟ ಮಾಡಿಬಿಟ್ಟು ನಾವು ಹೊಲಕ್ಕೆ ಹೋಗ್ಬೇಕಾಗಿತ್ತು. ಹೊಲದಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಹೊಲಕ್ಕೆ ಹೋಗ್ಬೇಕಾಗಿತ್ತಲ್ಲ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಸಾಂಬಾರು, ಅನ್ನ ಸಾಂಬಾರನ್ನ ಊಟ ಮಾಡ್ತಾಯಿದ್ವಿ.
ಹಾಗೆ ಅಲ್ಲಿ ನಮ್ಮದು ಒಂದು ರೇಷ್ಮೆ ತೋಟ ಇದೆಯಲ್ಲ, ಅಲ್ಲಿಗೆ ಜಟ್ ಜೋಡಿಸ್ಬೇಕಾಗಿತ್ತು. ನಮ್ಮ ಮನೆಯವರು ಜಟ್ ತೊಗೊಂಬ ಅಂದರೆ ಪೈಪ್ ತೊಗೊಂಬ ನೀನು, ನಾನು ಜಟ್ ಚಿಕ್ಕ ಜಟ್ ತೊಗೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಮುಂದೆ ತಗೊಂಡು ಹೋಗ್ತಾಯಿದ್ರು. ಹಾಗೆ ನೆಕ್ಸ್ಟು ರಾಗಿನ ನಾವು ತೂರಬೇಕಾಗಿತ್ತು. ತೂರೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಅಷ್ಟರಲ್ಲಿ ಏನಾಯಿತು ಅಂತಂದರೆ ರಾಗಿ ತೂರೋದಕ್ಕೆಲ್ಲ ಅದಂದರೆ ಒನ್ನಾಡಬೇಕಾಗಿತ್ತಲ್ವ, ಫಸ್ಟು ಒನ್ನಾಡ್ಕೊಂಡಿದ್ವಿ. ಹಾಗೆ ಮತ್ತೆ ಚೀಲಕ್ಕೆಲ್ಲ ತುಂಬಿಟ್ಟಿದ್ವಿ. ತುಂಬಿಟ್ಮೇಲೆ ಮತ್ತೇನು ಮಾಡಬೇಕು, ಧೂಳೆಲ್ಲ ಇರುತ್ತೆ ತೂರೋಣ ಅಂತೇಳೆಲ್ಲ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬಟ್ ಏನಾಯಿತು ಅಂದರೆ ತೂರೋದಕ್ಕೆಲ್ಲ ರೆಡಿ ಮಾಡ್ಕೊಂಡ್ವಿ, ಬಟ್ ತೂರೋದಕ್ಕಾಗಲಿಲ್ಲ. ಅಂದರೆ ಅಲ್ಲಿ ತೋಟ ಇರೋದ್ರಿಂದ ಗಾಳಿ ಬೀಸ್ತಾ ಇರಲಿಲ್ಲ. ಹಾಗೆ ಮತ್ತು ಇನ್ನೊಂದು ಪ್ಲ್ಯಾನ್ ಏನು ಮಾಡಿದ್ವಿ ಅಂದರೆ ಫ್ಯಾನ್ ಹಾಕ್ಕೊಂಡ್ವಿ, ಮತ್ತು ಏನೇನೋ ಆಟ ಇದು ಮಾಡಿದ್ವಿ. ಅಂದರೆ ಗಾಳಿ ಬಂದರೆ ತೂರೋಣ ಅಂತ ಹೇಳ್ಬಿಟ್ಟು, ಬಟ್ ಅದು ಯಾವುದೂ ವರ್ಕ್ ಆಗಲಿಲ್ಲ ನಮಗೆ. ಹಾಗಾಗಿ ಇನ್ನೇನು ಮಾಡೋದು, ಎಲ್ಲ ತುಂಬಿಕೊಂಡು ಮನೆಗೆ ಬಂದ್ವಿ. ಇವತ್ತಿನ ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಕಟ್ ಕಟ್ ಆಗುತ್ತೆ.
ಓಕೆ ಗಾಯ್ಸ್, ಮತ್ತೆ ಸಿಗೋಣ. Bye bye, take care, love you all.